ಕೇಳೋನು ಇಲ್ಲ, ಹೇಳೋನು ದಿಕ್ಕಿಲ್ಲ. ಹೆಂಗ್ ಬಾಳ್ಮೆ ನಡ್ಸಕತ್ತೀರಿ?
ಯಾ ನನ್ನ ಮಕ್ಳು ನೋಡ್ತಾರ, ಓಟ್ ಹಾಕಕ್ಕಂದೇ ಬರ್ತಾರ.
ಚೋಳ್ ಕಡ್ದು ಹಾವು ಕಡ್ದು ಕಡ್ಸ್ಕೊಂಡು ಬಂದು ಮನ್ಯಾಗ ಕುಂದ್ರಾಕ
ಬರ್ತಾರೆ, ಓಟ್ ಹಾಕ್ರಿ ಅಂತ ಕೇಳ್ತಾರೆ, ಎಲ್ಲಾರನು ಜನರ ಹತ್ರ ಇದ್ ಮಾಡ್ತಾರೆ.
ಕಾಂಗ್ರೆಸ್ ಬಂತು, ಬಿಜೆಪಿ ಬಂತು, ಜೆಡಿಎಸ್ ಬಂತು, ಎಲ್ಲ ಬಂತ.
ಒಳಗ್ ಹೋದ್ರ ಕರ್ಕಂಗ್ಲ ಆಚೆ ಹೋಗ್ರಿ, ಕಚ್ಚಡ ಜನ ನೀವು ಅಂತಾರ. ಪಿ ಕೃಷ್ಣ ಅವರು, ಸೋಮಣ್ಣ.
ಜನಸೇವೆ ಮಾಡದೇ ಇರೋರು ನೀವು ಕಚಡಗಳು.
ಯಾರು ಯಾವ MLA ಮಾಡಲ್ಲ ಸರ್, ಯಾವನು ಮಾಡಲ್ಲ.
ನಮ್ಗೆ ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ.
ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಇದು ಕೊಳಚೆ ಬೆಂಗಳೂರು, ಇದು ಸ್ಲಮ್ ಬೆಂಗಳೂರು. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹಿರಿ ಮಂದಿಗೆ, ಎಲ್ಲ ಕಿರಿ ಮಂದಿಗೆ. ನೀವು ನೋಡ್ತಾ ಇದ್ದೀರಾ republic Kannada, ನಾನು ashwa divith. ಏನ್ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ ಅನ್ಕೊಂಡು ನಾವೀಗ ರಾಯಚೂರು ಕಾಲೋನಿಗೆ ಬಂದಿವ್ರಿ. ಹಂಗಂತ ರಾಯಚೂರಿಗೆ ಬಂದಿಲ್ರಿ, ಬೆಂಗಳೂರಿನಲ್ಲಿರುವಂತಹ ರಾಯಚೂರು ಕಾಲೋನಿ ವಿನಾಯಕ ಬಡಾವಣೆಗೆ ನಾವು ಬಂದಿದ್ದೀವಿ. ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಮ್ಮ ನೋಡ್ರಿ. ಶರಣಮ್ಮ.
ಅಯ್ಯೋ ಶರಣು ಶರಣಾರ್ಥಿ ಶರಣಮ್ಮಂಗೆ. ಶರಣಮ್ಮ, ಹೆಂಗವ್ವ ಬದುಕಿದೆಯವ್ವ ಇಲ್ಲಿ?
ಹಂಗೆ ಬದುಕಿ ನೋಡಪ್ಪ, ಹಂಗೆ ಬದುಕಿ ನೋಡ್ರಿ.
ಹೆಂಗ್ ಬದುಕದವ್ವ ಇಲ್ಲಿ?
ಹಂಗೆ ಬದುಕಿ ನೋಡ್ರಿ. ಇಷ್ಟಿಷ್ಟು ಮಕ್ಳು ಬೂದ್ಯಾಗ ಒಳ್ಳಾಡಿ ಕಷ್ಟ ಬಿಟ್ಟು ರೋಡ್ ಹತ್ರ ಚೆಲ್ಲೆ ಹಿಡ್ಕೊಂಡು ಕೆಲಸ ಹುಡ್ಕ ಅಂತ ಹಂಗೆ ಬದುಕಿ ನೋಡಿ. ಸೋರೋದು ಎಲ್ಲದಲ್ಲೇ ಸೋರ್ಕೆ ಅಂತ ಮಕ್ಕಳು ಆಡ ಒಡಕಂತ ಬಡ್ಕ.
ಯಾಕವ್ವ ಇಷ್ಟಿಷ್ಟು ಸಣ್ಣ ಸಣ್ಣ ಮಕ್ಳು ಹಿಡ್ಕೊಂಡು ಹೆಂಗ್ ಬಾಳ್ಮೆ ನಡ್ಸಕತ್ತೀರಿ ನೀವು?
ಬಾಳೆ ಮಾಡಿ ಬೆಂಗಳೂರು ಮಂದಿ ನಮ್ಮನ್ನ ಹಿಡಿತಾರ, ಮಾಡ್ತಾರ ಒಳ್ಳೇದು ಕೆಟ್ಟದು. ಯಾ ನನ್ನ ಮಕ್ಳು ಓಡ್ತಾರ, ಓಟ್ ಹಾಕಕ್ಕಂದೇ ಬರ್ತಾರ. ಒಂದು ನಾಲ್ಕು ಮಾತು ಚೆನ್ನಾಗಿ ಆಡ್ತಾರ, ಮುಚ್ಕೊಂಡು ಓಡ್ತಾರ.
ಓಡ್ತಾರ, ಮತ್ ಮುಂದಿಲ್ಲ, ಮುಂದೇನಿಲ್ಲ,
ಒದಿತೀವಂತ ಬರ್ತಾರ.
ಎಷ್ಟು ತಿಂಗಳಿಂದ ಬಂದಿಲ್ಲ 2000 ನಿಮ್ಗೆ?
ನಮಗ ಈಗ ಒಂದ್ 3 ತಿಂಗಳಾಯ್ತು.
ಪಿಂಚಣಿ ಕಾಸೆಲ್ಲ ಬರ್ತಾ ಇದೆಯಾ?
ಬರ್ತದ.
ಇದು ಶೆಡ್ ಒಳಗ ಮಳೆ ಬಂದ್ರೆ ಹೆಂಗೆ?
ದೇವ್ರ ಓಟ್ ಹಾಕ ಹಾಕ್ತಿವ.
ಓಟ್ ಹಾಕಿರ ನೀ? ಗೆದ್ರವು?
ಅವ್ರು ಗೆದ್ದಾರ, ನಾವ್ ಗೆದ್ವಿ.
ಗೆದ್ರ? ಗೆದ್ದ ಏನ್ ಮಾಡ್ಯಾರ ಮತ್ತೆ?
ಪೇಪರ್ ಹಾಕಚ್ಚಾರ ನಾವು.
ನಿಮಗ್ ಪೇಪರ್ ಹಾಕ್ಬಿಟ್ಟಾರನ?
ಪೇಪರ್ ಹಾಕಚ್ಚಾರ ನಮ್ಮನ್ನ.
ಬೇರೆ ಏನ್ ಪ್ರಾಬ್ಲಮ್ ಐತಿ? ವಾಟರ್ ಪ್ರಾಬ್ಲಮ್, ನೀರ್ ಪ್ರಾಬ್ಲಮ್ ಏನ್ ಎಲ್ಲ ಸರಿ ಐತಿ ಇಲ್ಲಿ?
ಕರೆಂಟು ಮಾಡ್ಯಾರ, ಏನಿಲ್ಲ ಆಕಿ ಸಂಘದವ್ರು ಮಾಡ್ಯಾರ.
ಸಂಘದವ್ರು ಮಾಡ್ಯಾರ, ನೀವೇನ್ ಮಾಡಿಲ್ಲ? ನೀವ್ ಏನೂ ಮಾಡಿಲ್ಲ ನೀವು. ಇಲ್ಲಿ MLA ಬರ್ತಾರೆ ಇಲ್ಲಿ?
ಮನೆ ಇದ್ರೊಳಗೆ ಹೆಂಗ್ ಬರ್ತಾನ?
ಇದ್ರೊಳಗೆ ಬಂದಿಲ್ವಾ? ಇದ್ರೊಳಗೆ
ನಾವು ಬಡವ್ರಿ, ಇದ್ದವ್ರಲ್ಲಿ ಗೊತ್ತ ನಾವು.
ನೀವು ನಿಜವಾದ ಜನಪ್ರತಿನಿಧಿಗಳಾದವ್ರು ಇಲ್ಲಿ ಬರ್ಬೇಕ್ರಿ, ರೋಡ್ ಮುಂದೆ ನಿಂತು ಹೋಗೋದಲ್ಲ ಬಿಡ್ರಿ. ನಿಮ್ ಏನಕ್ಕ ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ ಅಂತಾರೆ.
ಬಸಮ್ಮ, ಬಂತ ಕಾಸು ಯವ್ವ?
ಏನ್ ಕಾಸು ಬಂದದ 6 ತಿಂಗಳ ಆಯ್ತು ನಿಂದ್ರಿಸ್ಯಾರ. ನಾವು 12 ರೂಪಾಯಿ ಕೂಲಿ ರಗಲೇಸಿ ಬಂದೀವಿ. ಓಟು ಇಲ್ಲೇ ಹಾಕ್ತಿವಿ, ರೇಷನ್ ಕಾರ್ಡ್ ಇಲ್ಲೇ.
ಯಶವಂತಪುರ ಬುರ್ಜ್ ಹಳೆ ಕಾಲದಾಗ 8 ರೂಪಾಯಿ ಮಾಡಿವಿ ನೋಡೋದು ಬುರ್ಜು, ನಮ್ಮ ಅಣ್ಣ ಮೇಸ್ತ್ರಿ ಇದ್ದಲ್ಲಿ.
ಹೌದಾ? ಅಲ್ಲಿ ಕೆಲಸ ಮಾಡಿರಿ ನೀವು? ನೋಡಿ, ಯಶವಂತಪುರ ಬ್ರಿಡ್ಜಲ್ಲಿ ಕೆಲಸ ಮಾಡೋರ
ಮಾಡಿವಿ ನೋಡೋದು.
ಸಂಬೋಡ್ರ ನಾವೇ ಕಟ್ಟಿದ್ದು.
ಹೌದಾ?
ನಾವೇ ಕಟ್ಟಿದ್ದು.
ಸ್ಲಮ್ ಬೋರ್ಡ್ ನೀವೇ 12 ರೂಪಾಯಿ ಕೂಲಿ ಸ್ಲಮ್ ಬೋರ್ಡ್ ನೀವೇ ಕಟ್ಟಿ ಆದ್ರೆ ನಿಮ್ಗೆ ಸ್ಲಮ್ ಬೋರ್ಡ್ ಇಲ್ದಂಗ ಆಗೋಯ್ತಲ್ವಾ?
12 ರೂಪಾಯಿ ಕೂಲಿ, 12 ರೂಪಾಯಿ ಕೂಲಿ. ನಾವೇ ಕಟ್ಟಿರೋದು. ಇರ್ಲಂಗ ಒಳಗ್ ಹೋದ್ರ ಕರ್ಕಂಗ್ಲ ಆಚೆ ಹೋಗ್ರಿ, ಕಚ್ಚಡ ಜನ ನೀವು ಅಂತಾರ.
ಆರ್ಯವ
ಅವ್ರ ಅಂತಾರ ಗೆದ್ದಾರ ಪಿ ಕೃಷ್ಣ ಅವರು ಸೋಮಣ್ಣ ಮತ್ತೆ ಅಂತಾರ ಮತ್ತೆ
ಕಚಡ ಜನ ಅಂತಾರ್ರಿ. ರೀ, ಜನಸೇವೆ ಮಾಡದೇ ಇರೋರು ನೀವು ಕಚಡಗಳು.
ಅಲ್ಲಿ ಚೇಳು ಕಡ್ದು ಹಾವು ಕಡ್ದು ಕಡ್ಸ್ಕೊಂಡು ಬಂದು ಮನ್ಯಾಗ ಕುಂದ್ರಕು ಹೆಣ್ಮಕ್ಳು ಒಂದಲ್ಲೇ ಗಂಡು ಮಕ್ಳು ಒಂದಲ್ಲೇ ಕುಂದ್ರದ್ರಾಗ ಪುಣ್ಯಾತ್ರ ಇಲ್ಲಿ ಒಂದು ಮೂರು ಕಟ್ಯಾರ, ಅಲ್ಲಿ ಒಂದು ಮೂರು ಕಟ್ಯಾರ. ಹೆಂಗ್ಸ್ರು ಮಾತ್ರ ಬಾತ್ರೂಮ್ಗಳಲ್ಲಿ ಹೋಗ್ತೀವಿ, ಗಂಡಸ್ರು ಮಾತ್ರ ಆಚೆ ಹೋಗ್ತಾರ ಸರ್. ಎಲ್ಲ ಆಚೆ ಬರೀ ಹಾವು ಚೇಳು ಅಂತ ಹೋಗಿ ಬಾತ್ರೂಮ್ ಮಾಡಕ್ಕೆ ಒಂದಲ್ಲೇ.
ಆಮೇಲೆ ಏನ್ ಮಾಡ್ತಾವ್ರಿ ಸರ್? ನೀವೇ ನಿಮ್ಮನ್ನ ನೋಡಿದ್ರೆ ಸ್ವಲ್ಪ ಹೇಳ್ರಿ.
ಏನಿಲ್ಲ, ಬರ್ತಾರೆ, ಅವ್ರಿಗೆ ಬೇಕಾಗಿರೋ ಟೈಮಲ್ಲಿ ಅವಶ್ಯಕತೆ ಇದ್ದಾಗ ಬಳಸ್ಕೊತಾರೆ, ಬೇರೆ ಟೈಮಲ್ಲಿ ಇದು ಮಾಡಲ್ಲ.
ಓಟ್ ಹಾಕಿದ್ರಿ ಎಲ್ಲ?
ಓಟ್ ಹಾಕ್ತಾರೆ.
ಇಲ್ಲಿರೋರೆಲ್ಲ ಓಟ್ ಹಾಕಿದ್ರಿ? ಓಟ್ ಹಾಕುವಾಗ ಏನ್ ಮಾಡಿದ್ರ ಅವರು? ನೀವು ಓಟ್ ಹಾಕ್ದವ್ರು ಗೆದ್ದಾರ ಇಲ್ಲಿ?
ಆಶ್ವಾಸನೆ ಆಶ್ವಾಸನೆ
ಆಶ್ವಾಸನೆ ಕೊಡ್ತಾರೆ ಅಷ್ಟೇ. ಆಶ್ವಾಸನೆ.
ಒಂದು ಸತ್ಯ ಹೇಳ ನಿಮ್ಗೆ, ನೀವು ಯಾವುದೋ ಪಕ್ಷ ವ್ಯಕ್ತಿ ಅಭಿಮಾನ ಅಂತ ಹೋಗ್ತೀರಿ, ಅಭಿಮಾನ ಅಂತ ಹೋದ್ರಿ ಅಭಿವೃದ್ಧಿ ಆಗಲ್ರಿ.
ಅಭಿಮಾನ ಅಲ್ಲ, ಕಾಂಗ್ರೆಸ್ ಬಂತು, ಬಿಜೆಪಿ ಬಂತು, JDS ಬಂತು, ಎಲ್ಲ ಬಂತ. ಬರೋ ಆಶ್ವಾಸನೆ ಕೊಟ್ಟದ ಹೊರತಾಗಿ ಯಾರು ನನ್ನ ಮಕ್ಕಳು ಯಾರು ಏನು ಮಾಡಿಲ್ಲ.
ಅಂದ್ರೆ ಎಲ್ಲಾ ಪಕ್ಷದವರು ಇಲ್ಲಿ ಗೆದ್ದು ಬಿಟ್ಟು ಹೋಗವ್ರೆ.
ನಿಮ್ಮನ್ನು ನೋಡಿದೀವಿ, ಇವ್ರನ್ನ ನೋಡಿದೀವಿ, ಅವ್ರನ್ನ ನೋಡಿದೀವಿ, ಎಲ್ಲ ಮೂರು ಮೂರು ನಾಲ್ಕು ನಾಲ್ಕು ಪಕ್ಷದವ್ರನ್ನ ನೋಡಿದೀವಿ. ಸೋಮಣ್ಣ ಸಾಹೇಬ್ರಿದ್ರು ಅವಾಗ ನೋಡಿದೀವಿ, ಪ್ರಿಯಕೃಷ್ಣ ಸಾಹೇಬ್ರಿದ್ರು ಅವಾಗ ನೋಡಿದೀವಿ. ಆಶ್ವಾಸನೆಯಲ್ಲಿ ಇದ್ದಾರೆ ಅಷ್ಟೇ.
ಕೇಳೋನು ಇಲ್ಲ, ಹೇಳೋನು ದಿಕ್ಕಿಲ್ಲ, ಹೆಂಗ್ ಬಾಳ್ಮೆ ನಡ್ಸಕತ್ತೀರಿ?
ಯಾ ನನ್ನ ಮಕ್ಳು ನೋಡ್ತಾರ, ಓಟ್ ಹಾಕಕ್ಕಂದೇ ಬರ್ತಾರ.
ಚೇಳು ಕಡ್ದು ಹಾವು ಕಡ್ದು ಕಡ್ಸ್ಕೊಂಡು ಬಂದು ಮನ್ಯಾಗ ಕುಂದ್ರಕು
ಬರ್ತಾರೆ, ಓಟ್ ಹಾಕ್ರಿ ಅಂತ ಕೇಳ್ತಾರೆ, ಎಲ್ಲಾರನು ಜನರ ಹತ್ರ ಇದ್ ಮಾಡ್ತಾರೆ.
ಕಾಂಗ್ರೆಸ್ ಬಂತು, ಬಿಜೆಪಿ ಬಂತು, JDS ಬಂತು, ಎಲ್ಲ ಬಂತ.
ಒಳಗ್ ಹೋದ್ರ ಕರ್ಕಂಗ್ಲ ಆಚೆ ಹೋಗ್ರಿ, ಕಚ್ಚಡ ಜನ ನೀವು ಅಂತಾರ. ಪಿ ಕೃಷ್ಣ ಅವರು ಸೋಮಣ್ಣ.
ಜನಸೇವೆ ಮಾಡದೇ ಇರೋರು ನೀವು ಕಚಡಗಳು.
ಯಾರು ಯಾವ MLA ಮಾಡಲ್ಲ ಸರ್, ಯಾವನು ಮಾಡಲ್ಲ.
ನಮ್ಗೆ ಯಾರು ಇಲ್ಲ, ಯಾರು ಇಲ್ಲ.
ಇದು ಬ್ರಾಂಡ್ ಬೆಂಗಳೂರಲ್ಲ, ಇದು ಕೊಳಚೆ ಬೆಂಗಳೂರು, ಇದು ಸ್ಲಮ್ ಬೆಂಗಳೂರು. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹಿರಿ ಮಂದಿಗೆ, ಎಲ್ಲ ಕಿರಿ ಮಂದಿಗೆ. ನೀವು ನೋಡ್ತಾ ಇದ್ದೀರಾ republic Kannada, ನಾನು ashwa divith. ಏನ್ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ ಅನ್ಕೊಂಡು ನಾವೀಗ ರಾಯಚೂರು ಕಾಲೋನಿಗೆ ಬಂದಿವ್ರಿ. ಹಂಗಂತ ರಾಯಚೂರಿಗೆ ಬಂದಿಲ್ರಿ, ಬೆಂಗಳೂರಿನಲ್ಲಿರುವಂತಹ ರಾಯಚೂರು ಕಾಲೋನಿ ವಿನಾಯಕ ಬಡಾವಣೆಗೆ ನಾವು ಬಂದಿದ್ದೀವಿ. ಏನವ್ವ ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಮ್ಮ ನೋಡ್ರಿ. ಶರಣಮ್ಮ.
ಅಯ್ಯೋ ಶರಣು ಶರಣಾರ್ಥಿ ಶರಣಮ್ಮಂಗೆ. ಶರಣಮ್ಮ, ಹೆಂಗವ್ವ ಬದುಕಿದೆಯವ್ವ ಇಲ್ಲಿ?
ಹಂಗೆ ಬದುಕಿ ನೋಡಪ್ಪ, ಹಂಗೆ ಬದುಕಿ ನೋಡ್ರಿ.
ಹೆಂಗ್ ಬದುಕದವ್ವ ಇಲ್ಲಿ?
ಹಂಗೆ ಬದುಕಿ ನೋಡ್ರಿ. ಇಷ್ಟಿಷ್ಟು ಮಕ್ಳು ಬೂದ್ಯಾಗ ಒಳ್ಳಾಡಿ ಕಷ್ಟ ಬಿಟ್ಟು ರೋಡ್ ಹತ್ರ ಚೆಲ್ಲೆ ಹಿಡ್ಕೊಂಡು ಕೆಲಸ ಹುಡ್ಕ ಅಂತ ಹಂಗೆ ಬದುಕಿ ನೋಡಿ. ಸೋರೋದು ಎಲ್ಲದಲ್ಲೇ ಸೋರ್ಕೆ ಅಂತ ಮಕ್ಕಳು ಆಡ ಒಡಕಂತ ಬಡ್ಕ.
ಯಾಕವ್ವ ಇಷ್ಟಿಷ್ಟು ಸಣ್ಣ ಸಣ್ಣ ಮಕ್ಳು ಹಿಡ್ಕೊಂಡು ಹೆಂಗ್ ಬಾಳ್ಮೆ ನಡ್ಸಕತ್ತೀರಿ ನೀವು?
ಬಾಳೆ ಮಾಡಿ ಬೆಂಗಳೂರು ಮಂದಿ ನಮ್ಮನ್ನ ಹಿಡಿತಾರ, ಮಾಡ್ತಾರ ಒಳ್ಳೇದು ಕೆಟ್ಟದು. ಯಾ ನನ್ನ ಮಕ್ಳು ನೋಡ್ತಾರ, ಓಟ್ ಹಾಕಕ್ಕಂದೇ ಬರ್ತಾರ. ಒಂದು ನಾಲ್ಕು ಮಾತು ಚೆನ್ನಾಗಿ ಆಡ್ತಾರ, ಮುಚ್ಕೊಂಡು ಓಡ್ತಾರ.
ಓಡ್ತಾರ, ಮತ್ ಮುಂದಿಲ್ಲ, ಮುಂದೇನಿಲ್ಲ,
ಒದಿತೀವಂತ ಬರ್ತಾರ.
ಎಷ್ಟು ತಿಂಗಳಿಂದ ಬಂದಿಲ್ಲ 2000 ನಿಮ್ಗೆ?
ನಮಗ ಈಗ ಒಂದು 3 ತಿಂಗಳಾಯ್ತು.
ಪಿಂಚಣಿ ಕಾಸೆಲ್ಲ ಬರ್ತಾ ಇದೆಯಾ?
ಬರ್ತದ.
ಇದು ಶೆಡ್ ಒಳಗೆ ಮಳೆ ಬಂದ್ರೆ ಹೆಂಗೆ?
ದೇವ್ರೇ ಓಟ್ ಹಾಕ ಹಾಕ್ತಿವಲ್ಲ.
ಓಟ್ ಹಾಕಿರ ಇವರಿ? ಗೆದ್ರವು?
ಅವ್ರು ಗೆದ್ದಾರ, ನಾವು ಗೆದ್ವಿ.
ಗೆದ್ರ?
ಗೆದ್ದ ಮತ್ತೆ.
ಗೆದ್ದು ಏನ್ ಮಾಡ್ಯಾರ ಮತ್ತೆ?
ಪೇಪರ್ ಹಾಕಚ್ಚಾರ ನಾವು.
ನಿಮಗ್ ಪೇಪರ್ ಹಾಕ್ಬಿಟ್ಟಾರನ?
ಪೇಪರ್ ಹಾಕಚ್ಚಾರ ನಮ್ಮನ್ನ.
ಬೇರೆ ಏನ್ ಪ್ರಾಬ್ಲಮ್ ಐತಿ? ವಾಟರ್ ಪ್ರಾಬ್ಲಮ್, ನೀರ್ ಪ್ರಾಬ್ಲಮ್ ಏನ್ ಎಲ್ಲ ಸರಿ ಐತಿ ಇಲ್ಲಿ?
ನೀರು ಕರೆಂಟು ಮಾಡ್ಯಾರ, ಏನಿಲ್ಲ ಆಕಿ ಸಂಘದವ್ರು ಮಾಡ್ಯಾರ.
ಸಂಘದವ್ರು ಮಾಡ್ಯಾರ, ನೀವೇನ್ ಮಾಡಿಲ್ಲ? ನೀವ್ ಏನೂ ಮಾಡಿಲ್ಲ ನೀವು. ಇಲ್ಲಿ MLA ಬರ್ತಾರೆ ಇಲ್ಲಿ?
ಮೊನ್ನೆ ಬಂದು ಇದ್ರೊಳಗೆ ಹೆಂಗ್ ಬರ್ತಾನ?
ಇದ್ರೊಳಗೆ ಬಂದಿಲ್ವಾ? ಇದ್ರೊಳಗೆ
ನಾವು ಬಡವ್ರಿ, ಇದ್ದವ್ರಲ್ಲಿ ಹೋಗ್ತಾನ ನಾವು.
ನೀವು ನಿಜವಾದ ಜನಪ್ರತಿನಿಧಿಗಳಾದವ್ರು ಇಲ್ಲಿ ಬರ್ಬೇಕ್ರಿ, ರೋಡ್ ಮುಂದೆ ನಿಂತು ಹೋಗೋದಲ್ಲ ಬಿಡ್ರಿ. ನಿಮ್ ಏನಕ್ಕ ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ ಅಂತಾರೆ.
ಬಸಮ್ಮ, ಬಂತ ಕಾಸು ಯವ್ವ?
ಏನ್ ಕಾಸು ಬಂದದ, 6 ತಿಂಗಳ ಆಯ್ತು ನಿಂದ್ರಿಸ್ಯಾರ. ನಾವು 12 ರೂಪಾಯಿ ಕೂಲಿ ರಗಲೇಸಿ ಬಂದೀವಿ. ಓಟು ಇಲ್ಲೇ ಹಾಕ್ತೀವಿ, ರೇಷನ್ ಕಾರ್ಡ್ ಇಲ್ಲೇ.
ಯಶವಂತಪುರ ಬುರ್ಜ್ ಹಳೆ ಕಾಲದಾಗ 8 ರೂಪಾಯಿ ಮಾಡಿವಿ ನೋಡೋದು ಬುರ್ಜು, ನಮ್ಮ ಅಣ್ಣ ಮೇಸ್ತ್ರಿ ಇದ್ದಲ್ಲಿ.
ಹೌದಾ? ಅಲ್ಲಿ ಕೆಲಸ ಮಾಡಿರಿ ನೀವು? ನೋಡಿ, ಯಶವಂತಪುರ ಬ್ರಿಡ್ಜಲ್ಲಿ ಕೆಲಸ ಮಾಡೋರ.
ಮಾಡಿವಿ ನೋಡೋದು.
ಸಂಬೋಡ್ರ ನಾವೇ ಕಟ್ಟಿದ್ದು.
ಹೌದಾ?
ನಾವೇ ಕಟ್ಟಿದ್ದು.
ಸ್ಲಮ್ ಬೋರ್ಡ್ ನೀವೇ 12 ರೂಪಾಯಿ ಕೂಲಿ ಸ್ಲಮ್ ಬೋರ್ಡ್ ನೀವೇ ಕಟ್ಟಿ?
12 ರೂಪಾಯಿ ಕೂಲಿ, 12 ರೂಪಾಯಿ ಕೂಲಿ. ನಾವೇ ಕಟ್ಟಿರೋದು.
ಆದ್ರೆ ನಿಮ್ಗೆ ಸ್ಲಮ್ ಬೋರ್ಡ್ ಇಲ್ದಂಗ ಆಗೋಯ್ತಲ್ವಾ?
ಇರ್ಲಂಗ ಒಳಗ್ ಹೋದ್ರ ಕರ್ಕಂಗ್ಲ ಆಚೆ ಹೋಗ್ರಿ, ಕಚ್ಚಡ ಜನ ನೀವು ಅಂತಾರ.
ಆರ್ಯವ
ಅವ್ರ ಅಂತಾರ ಗೆದ್ದಾರ ಪಿ ಕೃಷ್ಣ ಅವರು ಸೋಮಣ್ಣ.
ಕಚಡ ಜನ ಅಂತಾರ್ರಿ.
ಮತ್ತೆ ಅಂತಾರ ಮತ್ತೆ.
ರೀ, ಜನಸೇವೆ ಮಾಡದೇ ಇರೋರು ನೀವು ಕಚಡಗಳು.
ಅಲ್ಲಿ ಚೇಳು ಕಡ್ದು ಹಾವು ಕಡ್ದು ಕಡ್ಸ್ಕೊಂಡು ಬಂದು ಮನ್ಯಾಗ ಕುಂದ್ರಕು ಹೆಣ್ಮಕ್ಳು ಒಂದಲ್ಲೇ ಗಂಡು ಮಕ್ಳು ಒಂದಲ್ಲೇ ಕುಂದ್ರದ್ರಾಗ ಪುಣ್ಯಾತ್ರ ಇಲ್ಲಿ ಒಂದು ಮೂರು ಕಟ್ಯಾರ, ಅಲ್ಲಿ ಒಂದು ಮೂರು ಕಟ್ಯಾರ. ಹೆಂಗ್ಸ್ರು ಮಾತ್ರ ಬಾತ್ರೂಮ್ಗಳಲ್ಲಿ ಹೋಗ್ತೀವಿ, ಗಂಡಸ್ರು ಮಾತ್ರ ಆಚೆ ಹೋಗ್ತಾರೆ ಸರ್. ಎಲ್ಲ ಆಚೆ ಬರೀ ಹಾವು ಚೇಳು ಅಂತ ಹೋಗಿ ಬಾತ್ರೂಮ್ ಮಾಡಕ್ಕೆ ಒಂದಲ್ಲೇ.
ಆಮೇಲೆ ಏನ್ ಮಾಡ್ತಾವ್ರಿ ಸರ್? ನೀವೇ ನಿಮ್ಮನ್ನ ನೋಡಿದ್ರೆ ಸ್ವಲ್ಪ ಹೇಳ್ರಿ.
ಏನಿಲ್ಲ, ಬರ್ತಾರೆ, ಅವ್ರಿಗೆ ಬೇಕಾಗಿರೋ ಟೈಮಲ್ಲಿ ಅವಶ್ಯಕತೆ ಇದ್ದಾಗ ಬಳಸ್ಕೊತಾರೆ, ಬೇರೆ ಟೈಮಲ್ಲಿ ಇದು ಮಾಡಲ್ಲ.
ಓಟ್ ಹಾಕಿದ್ರಿ ಎಲ್ಲ?
ಓಟ್ ಹಾಕ್ತಾರೆ.
ಇಲ್ಲಿರೋರೆಲ್ಲ ಓಟ್ ಹಾಕಿದ್ರಿ? ಓಟ್ ಹಾಕುವಾಗ ಏನ್ ಮಾಡಿದ್ರ ಅವರು? ನೀವು ಓಟ್ ಹಾಕ್ದವ್ರು ಗೆದ್ದಾರ ಇಲ್ಲಿ?
ಆಶ್ವಾಸನೆ, ಆಶ್ವಾಸನೆ.
ಆಶ್ವಾಸನೆ ಕೊಡ್ತಾರೆ ಅಷ್ಟೇ. ಆಶ್ವಾಸನೆ.
ಒಂದು ಸತ್ಯ ಹೇಳ ನಿಮ್ಗೆ, ನೀವು ಯಾವುದೋ ಪಕ್ಷ ವ್ಯಕ್ತಿ ಅಭಿಮಾನ ಅಂತ ಹೋಗ್ತೀರಿ, ಅಭಿಮಾನ ಅಂತ ಹೋದ್ರಿ ಅಭಿವೃದ್ಧಿ ಆಗಲ್ರಿ.
ಅಭಿಮಾನ ಅಲ್ಲ, ಕಾಂಗ್ರೆಸ್ ಬಂತು, BJP ಬಂತು, JDS ಬಂತು, ಎಲ್ಲ ಬಂತ. ಬರೋ ಆಶ್ವಾಸನೆ ಕೊಡೋದು ಹೊರತಾಗಿ ಯಾರು ನನ್ನ ಮಕ್ಕಳು ಯಾರು ಏನು ಮಾಡಿಲ್ಲ.
ಅಂದ್ರೆ ಎಲ್ಲಾ ಪಕ್ಷದವರು ಇಲ್ಲಿ ಗೆದ್ದು ಬಿಟ್ಟು ಹೋಗವ್ರೆ.
ನಿಮ್ಮನ್ನು ನೋಡಿದೀವಿ, ಇವ್ರನ್ನ ನೋಡಿದೀವಿ, ಅವ್ರನ್ನ ನೋಡಿದೀವಿ, ಎಲ್ಲ ಮೂರು ಮೂರು ನಾಲ್ಕು ನಾಲ್ಕು ಪಕ್ಷದವ್ರನ್ನ ನೋಡಿದೀವಿ. ಸೋಮಣ್ಣ ಸಾಹೇಬ್ರಿದ್ರು ಅವಾಗ ನೋಡಿದೀವಿ, ಪ್ರಿಯಕೃಷ್ಣ ಸಾಹೇಬ್ರಿದ್ರು ಅವಾಗ ನೋಡಿದೀವಿ. ಆಶ್ವಾಸನೆಯಲ್ಲಿ ಇದ್ದಾರೆ ಅಷ್ಟೇ.